Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಲಿಂದ ಒಂಚೂರು ವಿಡಿಯೋ ಮಾಡೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಇನ್ನೂ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ಆಗೈತಿ, 1 ಗಂಟೆ ಮೇಲೆ ಆಗೈತಿ. ಅವ್ರು ಮಲ್ಕೊಂಡ್ರೆ. ಇವಾಗ ನಾನು ಜೋರಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಇಬ್ಬರು ಎದ್ದು ಬಿಡ್ತಾರೆ ಫ್ರೆಂಡ್ಸ್. ಇವಾಗ ಮಲ್ಕೊಂಡ್ರೆ. ಮಧ್ಯಾಹ್ನ ಏನಿಲ್ಲ, ಸ್ವಲ್ಪ ರೈಸ್ ಐತಿ, ಅದಕ್ಕೆ ಸ್ವಲ್ಪ ಒಂದೆರಡು ಜವಾರಿ ಎಗ್ ಅದಾವೆ ಫ್ರೆಂಡ್ಸ್. ಅವು ಸುಮ್ಮನೆ ಅವು ಸಣ್ಣ ತಿನ್ನವಲ್ಲ, ಹಾಗಾಗಿ ಅದನ್ನು ಒಂದೆರಡು ಅದಾವೆ, ಒಂದೆರಡು ಅದಾವೆ. ಇದನ್ನು ರೈಸ್ ಐತಲ್ಲ, ಅದಕ್ಕೇ ಸ್ವಲ್ಪ ನೋಡಿ ಫ್ರೆಂಡ್ಸ್, ಅವು ಒಂಥರ ಹಾಕೊಂಡವು. ಅವು ಒಂಥರ ಹಾಕೊಂಡವು. ಹಾಗಾಗಿ ಭಾಳ ದಿನ ಎಗ್ ಬಿಡಬಾರ್ದಲ್ಲ. ಇವಾಗ ನಾನು ಎಗ್ ರೈಸ್ನ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಗ್ ರೈಸ್ ಮಾಡ್ತೀನಿ. ನನ್ನ ಮಗ, ಸಣ್ಣ ಮಗನಿಗೆ ಈಗ ನಾನು ಊಟಕ್ಕೆ ಬೇಕಂತ ಮುಂಜಾನೆ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಅದು ಸ್ವಲ್ಪ ಆಗಿದ್ದು, ಚಪಾತಿನೂ ಸ್ವಲ್ಪ ಆಗಿತ್ತು, ಪಲ್ಯನೂ ಅವ ತಿನ್ನಂಗಿಲ್ಲ ಅಲ್ಲ ಸಣ್ಣವ, ಸಾರಿ ನನ್ನ ಮಗ. ನಾಯಿ ಬೊಗಳಾಕತ್ತೈತಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಫ್ರೆಂಡ್ಸ್, ಏನು ಮಾಡೋಕೆ ಬರಲ್ಲ. ಇಲ್ಲೆಲ್ಲ ಅವು ಏನು ಅವ್ರಿಗೇನು ಹೇಳಕ್ಕೆ ಬರಲ್ಲ. ಈಗ ತಿನ್ನಲಿಲ್ಲ ಫ್ರೆಂಡ್ಸ್, ಅವು ಬರೀ ಚಪಾತಿ ಉಪ್ಪಿನಕಾಯಿ ತಿಂದು ಮಲ್ಕೊಂಡಾನ, ಸ್ವಲ್ಪ ಅನ್ನ ಉಂಡಾನ. ಈಗ ಅದೇ ಅನ್ನಕ್ಕೇ ಎಗ್ ರೈಸ್ ಎಗ್ ಹಾಕಿ ಮಾಡಿದ್ರೆ ತಿಂತಾರೆ. ಅವ್ರು ಕುದಿಸ್ಕೊಟ್ರೆ ಇಬ್ಬರು ತಿನ್ನಲ್ಲ ಫ್ರೆಂಡ್ಸ್, ನನ್ನ ಮಕ್ಕಳು ಯಾಕೋ ಗೊತ್ತಿಲ್ಲ. ಹಾಗಾಗಿ ಎಗ್ ರೈಸ್ನ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಎಗ್ ರೈಸ್ ಒಂದು ಸತ ತೋರ್ಸೀನಿ ಯಾವ ಥರ ಮಾಡತ್ತಂತ. ಕ್ವಿಕ್ಕಾಗಿ ಎಗ್ ರೈಸ್ ಮಾಡ್ತೀನಿ, ಯಾಕಂದ್ರೆ ಅವ್ರು ಟಣ ಟಣ ಅಂತ ಎದ್ದು ಬಿಡ್ತಾರೆ. ಎಗ್ ರೈಸ್ ಮಾಡಿದ ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಬೆಳಗ್ಗೆ ನನ್ನ ಮಕ್ಳಿಗೆ ಕಫ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಕಾಯಿನ ತೇದು ಅವ್ರಿಗೆ ಕೊಡಾಕತ್ತಿದ್ನೆ. ಇವ ಸಣ್ಣ ಇದೇ ಸ್ಪೂನ್ ಬೇಕಂತ ಹೇಳ್ತಾನೆ ಫ್ರೆಂಡ್ಸ್. ಅದಕ್ಕಾಗಿ ಹಾಗಾಗಿ ಅವನಿಗೆ ಈ ಸ್ಪೂನ್ ಕೊಟ್ಟು ಸಣ್ಣವನಿಗೆ ಹಾಕಿ ಮಲಗಿಸಿದ್ದೆ ಅವನಿಗೆ ನಾನು. ಇವನಿಗೆ ಕೊಡುವಾಗ ನೆನಪಾಯಿತು, ಹಾಗೇನೆ ಸ್ವಲ್ಪ ಕ್ಲಿಪ್ ತೊಗೊಂಡೆ ನಾನು. ಜಾಕಾಯಿನ ಸಣ್ಣ ಮಕ್ಕಳಿದ್ರೆ ಹಾಲಿನಾಗ ಕೊಡಿರಿ, ದೊಡ್ಡ ಮಕ್ಕಳಿದ್ದು ಅಂದ್ರೆ ಸ್ವಲ್ಪ ನೀರೊಳಗೆ ಕೊಡಿ. ಈ ಥರ ಕೊಡ್ತೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ನಾನು ಸ್ವಲ್ಪ ಅರಶಿಣದ ಬೇರನ್ನ ತೊಗೊಂಡು ನೆನೆ ಇಟ್ಟು ಅದನ್ನು ಕೂಡ ತೇದು ಕೊಡ್ತೀನಿ. ತೇದು ಕೊಡೋದ್ರಿಂದ ಅದು ಸ್ವಲ್ಪ ಕಫ ಕಂಟ್ರೋಲಿಗೆ ಬರುತ್ತೆ. ಒಂದೇ ಒಂದೇ ದಿನ ಮಾಡಿದರೆ ಯಾವುದು ಕೂಡ ಕಂಟ್ರೋಲಿಗೆ ಬರಲ್ಲ, ಒಂದು 4 ದಿನಾರೇ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ಹಾಗೆಯೇ ಒಂದು 7ರೊಳಗೆ ನಾನು ಏನಪ್ಪ ಅಂದ್ರೆ ರಾಗಿ ಗಂಜಿನ ರೆಡಿ ಮಾಡಾಕತ್ತಿದ್ದೆ ಫ್ರೆಂಡ್ಸ್. ರಾಗಿ ಗಂಜಿನ ರೆಡಿ ಮಾಡಿ 6 ಅಷ್ಟರೊಳಗೆ ಎದ್ದು ಬಿಡ್ತಾನೆ, ಯಾಕಂದ್ರೆ ಅವ್ನು ಕೋಳಿ ನಿದ್ದೆ ನನ್ಗೆ ಗೊತ್ತಿರುತ್ತೆ.
ಇಲ್ಲಿ ರಾಗಿ ಗಂಜಿ ಈ ಥರ ಪ್ರಿಪೇರ್ ಮಾಡಿದೆ ಫ್ರೆಂಡ್ಸ್ ನಾನು. ಫೈನಲಿ ಅವನಿಗೆ ಎದ್ದ ತಿನ್ನಿಸ್ಬೇಕು. ಇದು ಕೋಲ್ಡ್ ಕೂಡ ಆಯಿತು, ಅಂದರೆ ಸ್ವಲ್ಪ ಆರ್ತು. ಹಾಗೆಯೇ ಇಲ್ಲಿ ಗಂಜಿನ ತಿನ್ನಿಸಿ ಅವನಿಗೆ ಕಷಾಯ ರೂಪದಾಗ ಈ ಥರನೂ ಕೊಡ್ತೀನಿ ಫ್ರೆಂಡ್ಸ್. ಯಾವ ಥರ ಮಾಡೋದಂತ ಹಿಂದಿನ ವಿಡಿಯೋದಾಗ ಹಾಕೀನಿ, ಹೋಗಿ ಒಂದು ಸಲ ಚೆಕ್ ಮಾಡಿ. ಇದು ಕೂಡ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಕಂಟ್ರೋಲಿಗೆ ಬರುತ್ತೆ ಕಫ. ಹಾಗೆ ನಾನು ಎಗ್ ರೈಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ ಅಂದಿದ್ದೆಲ್ಲ ಫ್ರೆಂಡ್ಸ್. ಇವಾಗ ಇಷ್ಟು ರೈಸ್ ಇತ್ತು, ಇದಕ್ಕೇ ನಾನು ಈಗ ಎಗ್ ರೈಸ್ ಮಾಡ್ತೀನಿ. ಅದೇ ಎಗ್ ರೈಸ್ ಮಾಡೋ ಒಂದು ಪಾತ್ರೆಗೆ ನನ್ನ ಮಗನಿಗೂ ಮಧ್ಯಾಹ್ನ ಏನರ ಬೇಕಾಗುತ್ತಂತ ಅಂಕೇರಿ ತಿನ್ನೋಕೆ, ಅಂದ್ರೆ ಊಟ, ಅವ್ನ ಬೇಬಿ ಫುಡ್. ಸೊ ಹಾಗಾಗಿ ಅವನಿಗೆ ನಾನು ಸ್ವಲ್ಪ ರವಾನ ಹುರಿದು ಸಜ್ಜಕ ಮಾಡಿದೆ ಫ್ರೆಂಡ್ಸ್. ಸಜ್ಜಕ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದಾವೆ. ಏನಪ್ಪ ಅಂತಂದ್ರೆ ಅವರು ಮಸಲ್ಸ್ ಅಂದ್ರೆ ಎಲುಬುಗಳು ಗಟ್ಟಿ ಆಗುತ್ತವು, ಆಮೇಲೆ ಇದ್ರ ಶಕ್ತಿ ಬರುತ್ತೆ ಫ್ರೆಂಡ್ಸ್. ಇದನ್ನು ಏನೇ ಆದ್ರೂ ಫಸ್ಟ್ ಕೊಡೋದೇ ಸಜ್ಜಕ ಕೊಡ್ತಾರೆ. ಒಂದು ದಿನಕ್ಕೆ ಒಂದು ಟೈಮರ ನಾನು ಸಜ್ಜಕ ಕೊಡ್ತೀನಿ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಗ್ ರೈಸ್ ಕೂಡ ರೆಡಿ ಆಯಿತು. ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡೆ. ಇವಾಗ ನನ್ನ ಮಗನಿಗೆ ಸ್ವಲ್ಪ ಇಟ್ಟೆ, ಇಟ್ಟು ನಾನು ತಿಂದು ಮಲ್ಕೊಂಡೆ. ಇದು ಸಂಜೆ ಮೇಲೆ ಫ್ರೆಂಡ್ಸ್ 4:30 ಆಗಿತ್ತು. ಆವಾಗ ಸ್ವಲ್ಪ ನಾನು ಬೆಲ್ಲದ ಚಹಾ ಮಾಡ್ಕೋಬೇಕನ್ನಿಸ್ತು. ಬೆಲ್ಲದ ಬ್ಲ್ಯಾಕ್ ಟೀ ಮಾಡಿಕೊಂಡೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಟೇಸ್ಟ್ ಇರುತ್ತೆ ಇದು, ನೀವು ಕೂಡ ಟ್ರೈ ಮಾಡಿ. ಬೆಲ್ಲದ ಚಹಾನ ಕುಡಿದು ಸ್ವಲ್ಪ ನಂದು ಸಂಜೆ ರುಟೀನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಒಂದು ಕಪ್ ಚಹಾ ಕುಡಿದು ನಾನು ಸಂಜೆ ರುಟೀನ ಸ್ಟಾರ್ಟ್ ಮಾಡಿಬಿಡ್ತೀನಿ. ನೋಡ್ತಾ ಇರ್ಬೋದು, ಚಹಾನು ಸೋಸ್ಕೊಂಡಿನಿ. ಇವಾಗ ಕುಡಿದು ಸಂಜೆನೂ ಆಯಿತು. ಹಾಗೆಯೇ ಸ್ವಲ್ಪ ಬದನೆಕಾಯಿ ಮತ್ತು ಆಲೂಗಡ್ಡೆನ ಹಾಕಿ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ನಾನಿಲ್ಲಿ ಅನ್ನ ಕೂಡ ರೆಡಿ ಮಾಡಿದ್ದೆ. ಹಿಟ್ಟು ಕೂಡ ನಾದಿಟ್ಟೆ. ನಮ್ಮ ಮನೆಯವ್ರು ಬರೋಣ ಚಪಾತಿ ಮಾಡ್ಕೋಬೇಕಂತ. ಪಲ್ಯ ನೋಡಿ ಈ ಥರ ಬಂತು. ಈ ಥರ ನಮ್ಮ ಮನೇಲಿ ಇಷ್ಟಪಡ್ತಿರ್ತಾರೆ ಫ್ರೆಂಡ್ಸ್. ಸ್ವಲ್ಪ ಮಾತು ತೊದಲು ಬಂತು, ಕ್ಷಮಿಸಿ. ಇವಾಗ ನಾನು ಅವನಿಗೆ ಸಂಜೆ ಕರ್ಷೆ ಸ್ವಲ್ಪ ಅವಲಕ್ಕಿ ರೆಸಿಪಿನ ಮಾಡಿದ್ದೆ ಫ್ರೆಂಡ್ಸ್. ಅವಲಕ್ಕಿದು ಗಂಜಿ ಮಾಡಿದ್ದೆ. ಅಂದ್ರೆ ಅದೊಂಥರ ಗಂಜಿ, ಗಂಜಿ ಅಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ನೆ. ಗಂಜಿ ಸ್ವಲ್ಪ ಅಳಕಿರುತ್ತೆ. ಇಲ್ಲಿ ಚಪಾತಿ ಕೂಡ ರೆಡಿ ಅದು ನೋಡ್ತಾ ಇರ್ಬೋದು. ಚಪಾತಿ ಸ್ವಲ್ಪ ಯಾಕೋ ಇವತ್ತು ಜಾಸ್ತಿ ಅದು ಚಪಾತಿ ಇರಲಿ
ಫ್ರೆಂಡ್ಸ್. ನೋಡಿ, ಆಲ್ಮೋಸ್ಟ್ ಎಲ್ಲ ಅಡುಗೆ ಆಯಿತು. ಸಂಜೆ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. ಎಲ್ಲ ಅಡುಗೆ ಆಯಿತು. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗೆ ಫ್ರೆಂಡ್ಸ್ ಈ ನಾಯಿ ಬೊಗಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತಿ. ನಾ ಎಷ್ಟು ಸತ ಅಬ್ಸರ್ವ್ ಮಾಡ್ತೀನಿ. ಹಾಗಾಗಿಯೇ ನಾನು ಏನು ಮಾಡ್ತೀನಿ, ಜಾಸ್ತಿ ವಾಯ್ಸ್ ಓವರ್ ಕೊಡ್ತೀನಿ. ಇವಾಗ ನಮ್ಮ ಮನೆಯವರು, ನಮ್ಮ ಮಗ ಫ್ರೆಂಡ್ಸ್ ಏನಪ್ಪ ಅಂತಂದ್ರೆ ಇದಕ್ಕೆ ಹೋಗ್ಯಾರ. ಚಪಾತಿ ಮಾಡೀನಿ, ಮಿಕ್ಸ್ ಪಲ್ಯ ಮಾಡಿಲ್ಲ ಫ್ರೆಂಡ್ಸ್. ಅದಕ್ಕೆ ಬಾಸುಂದಿ ತರಕ್ಕೆ ಹೋಗ್ಯಾರ. ಬಾಸುಂದಿ ತೊಗೊಂಬರ್ರಿ ಅಂತಂದೆ, ಬಾಸುಂದಿ ತರಕ್ಕೆ ಹೋಗ್ಯಾರ.
ಅದೇನೋ ತಿನ್ನಂಗೆ ಅನ್ನಿಸ್ತು ಫ್ರೆಂಡ್ಸ್, ಹಾಗಾಗಿ ಹೇಳಿದೆ. ಈ ವಿಷಯದೊಳಗೆ ನಾನು ತುಂಬಾ ಪುಣ್ಯ ಮಾಡೀನಿ ಅಂತ ಹೇಳ್ಬೋದು. ನಾನು ಏನು ಹೇಳ್ತೀನಿ ನೋಡು, ಅದು ಇವಾಗ ಯಾವುದೇ ಕಾರಣಕ್ಕೂ ಇಲ್ಲ ಅನ್ನಲ್ಲ ಫ್ರೆಂಡ್ಸ್, ಅದನ್ನು ತಂದು ಕೊಡ್ತಾರೆ. ಇಲ್ಲ ನೋಡ್ತಾ ಇರ್ಬೋದು, ಸೊಳ್ಳೆ ಕಡದ ಕೆರೆ ಒಂದು ಗುಳ್ಳಿ ಆಗೈತಿ. ಏನು ಕೇಳಿದ್ರೂ ಇಲ್ಲ ಅನ್ನಲ್ಲ ಫ್ರೆಂಡ್ಸ್, ತಿನ್ನೋ ವಿಷಯದೊಳಗೆ ತಂದು ಕೊಡ್ತಾರೆ. ಬೇರೆ ವಿಷಯದೊಳಗೆ ನಾನು ಕೇಳಿದ್ರೆ ತಂದು ಕೊಡ್ತಾರೆ, ಇಲ್ಲ ಅಂತಲ್ಲ, ಸ್ವಲ್ಪ ಡಿಲೇ ಮಾಡ್ಬೋದು. ಇದನ್ನು ತಿನ್ನೋ ವಿಷಯದೊಳಗೆ ನೀ ದುನಿಯಾದೇ ಬೇಡು ಇಲ್ಲ ಅಂತ ಅವ್ರ ಬಾಯಿಗೆ ಮಾತು ಬರಲ್ಲ. ಇದೊಂದು ವಿಷಯದೊಳಗೆ ನಾನು ಲಕ್ಕಿ ಅಂತ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟಿಷ್ಟು ಅಷ್ಟಿಷ್ಟು ಮಾಡ್ಕೊಂಬಂದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅವ್ರು ಬಂದ ಬಳಕ ಸಿಗ್ತೀನಿ ಮತ್ತು. ಓಕೆ ಫ್ರೆಂಡ್ಸ್, ಅವ್ರು ಬಂದ ಬಳಕೆ ಏನು ತೊಗೊಂಬಂದ್ರೆ, ಏನೇನು ತೊಗೊಂಬಂದ್ರೆ ತೋರಿಸಿ ಊಟ ಮಾಡುವಾಗ ಅದಿಷ್ಟು ಲಾಗ್ ಮಾಡಿ ಲಾಗ್ನ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ, ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಮ್ಮ ಮನೆಯವರು ಬಾಸುಂದಿ ತೊಗೊಂಬಂದರು. ಫುಲ್ ಗಟ್ಟಿತ್ತು. ಹಾಗೆಯೇ ಇದಕ್ಕೆ ಸ್ವಲ್ಪ ನಾವು ಬಿಸಿ ಹಾಲನ್ನ ಮಿಕ್ಸ್ ಮಾಡಿ ತಿಂದ್ವಿ. ಸಖತ್ತಾಗಿತ್ತು ನೋಡಿ, ಎಷ್ಟು ಟೇಸ್ಟ್ ಇತ್ತು ಅಂದ್ರೆ ಅಲ್ಟಿಮೇಟ್ ಅಂತ ಹೇಳ್ಬೇಕು ಫ್ರೆಂಡ್ಸ್, ಅಷ್ಟು ಸಖತ್ತಿತ್ತು. ನಂಗೆ ಭಾಳ ಇಷ್ಟ ಬಾಸುಂದಿ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಇಲ್ಲಿ ನಮ್ಮ ಮನೆಯವರು ಅದನ್ನು ಕರಗಿಸ್ತಾ ಇದ್ದರು. ಒಂದು ಸಣ್ಣವ ಮಲ್ಕೊಂಡಿದ್ದ, ದೊಡ್ಡವಂತರೂ ಐಸ್ ಕ್ರೀಮ್ ತಿಂದಂಗೆ ತಿನ್ನಕತ್ತಿದ್ದೆ. ನೆಗಡಿ ಬಂದದ್ದು ಬ್ಯಾಡಂದ್ರೂ ಕೇಳವಲ್ಲಾಗಿದ್ದ. ಇವತ್ತಿನ ಊಟ ಈ ಥರ ಇತ್ತು ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Okay, bye.